ಎರಡು ನಾಲ್ಕು ಎರಡು ಡ್ಯಾಶ್ ಅಂದ್ರೆ ಇದು. ಇದನ್ನ ಮತ್ತೆ ಸಿಂಪ್ಲಿಫೈ ಮಾಡಿ ಬರಿಬೋದು ನಾವು. ಬಟ್ ನೀವು ಬಹಳಷ್ಟು ವಿದ್ಯಾರ್ಥಿ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳ ಈಜಿ ಮೆಥಡಲ್ಲಿ, ಸ್ಟ್ಯಾಂಡರ್ಡ್ ಮೆಥಡ್ ಐತೆ. ಅದನ್ನ ಬಿಡ ಸ್ವಲ್ಪ ಹಂಗೆ ಬಿಡಿಸ್ಬೋದು. ಹಂಗಂದ್ರೆ ಒನ್ ಅಷ್ಟೇ. ಏನು ಮಾಡ್ಬೋದು? ಒನ್ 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 ಜೀರೋ ಕೊಟ್ಟಲ್ಲ ಮೇಲೆ ಅಂದ್ರೆ ಭಾಳ ಶಾರ್ಟ್ ಬಿಡಿಸಬೇಕಾದ್ರೆ ಹೆಂಗ್ ಬಿಡಿಸ್ಬೋದು?
ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮಗೆಲ್ಲರಿಗೆ ಗೊತ್ತಿರುವಂಗೆ ಪಿ ಎಸ್ ಟಿ ಆರ್ನ ಸಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗಾಕತ್ತೀನಿ. ನೀವು ಎಲ್ಲರೂ ಕೂಡ ಕೆಲವೊಂದಿಷ್ಟು ಜನ ಪಿ ಎಸ್ ಟಿ ಆರ್ಗೆ, ಕೆಲವೊಂದಿಷ್ಟು ಜನ ಜಿ ಪಿ ಟಿಗೆ, ಕೆಲವೊಂದಿಷ್ಟು ಜನ ಎಚ್ ಎಸ್ ಟಿ ಆರ್ಗೆ ಪ್ರಿಪೇರ್ ಆಗ್ತೀರಿ. ಎಲ್ಲರೂ ಕೂಡ ಸೇಮ್ ಸಬ್ಜೆಕ್ಟ್ಸ್ಗಳೇ, ಕೆಲವೊಂದಿಷ್ಟು ಕಾಮನ್ ಸಬ್ಜೆಕ್ಟ್ಸ್ಗಳದಾವು. ಸೈಕಾಲಜಿ ಆಗಿರ್ಬೋದು, ಇಂಗ್ಲೀಷ್, ಕನ್ನಡ ಮತ್ತು ಜಿ ಕೆ, ಕಂಪ್ಯೂಟರ್ ಇವೆಲ್ಲ ನಮ್ಮದು ಪ್ರತಿಯೊಬ್ರದ್ದು ಕೂಡ ಈಗೇನು ಸಿ ಇ ಟಿಗೆ ಪ್ರಿಪೇರ್ ಆಗ್ತೀವಲ್ಲ ಎಲ್ಲರದು ಕೂಡ ಕಾಮನ್ ಸಬ್ಜೆಕ್ಟ್ಸ್. ಇನ್ನು ಕೆಲವೊಂದಿಷ್ಟು ಸಬ್ಜೆಕ್ಟ್ಸ್ಗಳು ಮಾತ್ರ ಅವರವರ ಕಲ್ತಿರುವಂತಹ ಮೆಥಡ್ ಮೇಲೆ ಬೇರೆ ಬೇರೆ ಅದಾವು. ಅದೇ ರೀತಿಯಾಗಿ ನಂದು ಕೂಡ ಡಿ ಎಡ್ ಮತ್ತು ಸೈನ್ಸ್ ಪಿ ಯು ಸಿ ಮೇಲೆ ಡಿ ಎಡ್ ಮಾಡಿಕೊಂಡು ಪೇಪರ್ ಒನ್ ಪೇಪರ್ ಟು ಕೂಡ ಕಂಪ್ಲೀಟ್ ಆಗೈತಿ. ಈಗ ನಾನು ಪಿ ಎಸ್ ಟಿ ಆರ್ಗೆ ಪ್ರಿಪೇರ್ ಆಗ್ತೀನಿ. ನಿಮ್ಮ ಬಹಳಷ್ಟು ಜನಕ್ಕೆ ಗೊತ್ತೈತಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ರಿ ಅಂತಂದ್ರೆ ಗೊತ್ತಾಗಲಿ ಅಂಥೇಳಿ, ಯಾಕಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಿರ್ತೀರಿ, ನೀವು ಯಾವುದಕ್ಕಾಗಿ ಅಭ್ಯಾಸ ಮಾಡಾಕ್ತೀರಿ, ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತೀರಿ ಅಂಥೇಳಿ. ಅದಕ್ಕೋಸ್ಕರ ಫಸ್ಟಿಗೆ ಕ್ಲಿಯರ್ ಮಾಡಿಬಿಟ್ಟೆ. ಮತ್ತು ನಾನು ಇವತ್ತು ನನ್ನ ಬೆಳಗಿನ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮಧ್ಯಾಹ್ನದ ಟೈಮಲ್ಲಿ ನಾನು ಕಂಪ್ಯೂಟರ್ ಸ್ಟಡಿ ಮಾಡಾಕ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರುವಂಗೆ ಬೆಳಗಿನ ಕೆಲಸದೊಂದಿಗೆ ನಾನು ನನ್ನ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಸೈಕಾಲಜಿ ಅಥವಾ ಜಿ ಕೆ ಬೇರೆ ಬೇರೆ ವಿಡಿಯೋಸ್ಗಳನ್ನು ರಿವಿಷನ್ ಮಾಡ್ಕೋತಿರ್ತೀನಿ. ಮಧ್ಯಾಹ್ನದ ಟೈಮಲ್ಲಿ ಸೈನ್ಸ್ ಅಥವಾ ಕಂಪ್ಯೂಟರ್ ತೊಗೊಂಡಿರ್ತೀನಿ. ಹೆಚ್ಚಾನೆಚ್ಚು ಈ ಇತ್ತೀಚೆಗೆ ಕಂಪ್ಯೂಟ್ರನ್ನು ಜಾಸ್ತಿ ಮುಗಿಸ್ಕೊಳಕ್ತೀನಿ, ಯಾಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಮಧ್ಯಾಹ್ನದ ಟೈಮನ್ನು ಫುಲ್ ಕಂಪ್ಯೂಟ್ರಿಗಾಗಿ ಯೂಸ್ ಮಾಡ್ಕೊಳಕ್ತೀನಿ. ಎರಡರಿಂದ ಎರಡೂವರೆ ತಾಸು ಕಂಪ್ಯೂಟ್ರನ ಅಭ್ಯಾಸವನ್ನು ಮಾಡ್ಕೋತೀನಿ. ಇವತ್ತು ಕೂಡ ಅದೇ ರೀತಿಯಾಗಿ ಮಧ್ಯಾಹ್ನದ ಹೊತ್ತಿನಲ್ಲಿ ಕಂಪ್ಯೂಟರನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಆಲ್ರೆಡಿ ನಾನು ಎಮ್ ಜೆ ಅಕಾಡೆಮಿಯವ್ರದ್ದು ಪ್ಲೇಲಿಸ್ಟನ್ನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ. ಅದೇ ಪ್ಲೇಲಿಸ್ಟಲ್ಲಿ ಕಂಟಿನ್ಯೂ ಆಗಿ ಹೊಂಟೀನಿ ನಾನು. ಡೈಲಿ ಒಂದೊಂದು ವಿಡಿಯೋ ಆಗಿರ್ಬೋದು, ಡೈಲಿ ಒಟ್ಟು ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಈ ರೀತಿಯಾಗಿ ನನ್ನ ಕಂಪ್ಯೂಟರ್ ಅಭ್ಯಾಸ ನಡೆದೈತಿ. ಮತ್ತು ಕೆಲವೊಂದಿಷ್ಟು ಜನ ನೋಟ್ಸನ್ನು ಶೇರ್ ಮಾಡಿರಿ ಅಂದ್ಕೊಂಡು ಅಂತ ಕಮೆಂಟ್ ಮಾಡಿದ್ರಿ. ನಾನು ಮಾಡ್ಕೊಂಡಿರುವಂತಹ ನೋಟ್ಸು ನಿಮ್ಗೆ ಅಷ್ಟೊಂದು ಯೂಸ್ ಆಗ್ತದೆ ಇಲ್ಲ, ಯಾಕಂದರೆ ಶಾರ್ಟ್ಕಟ್ಟಾಗಿ ಬರ್ಕೊಂಡಿನಿ, ಪೂರ್ತಿ ಡಿಟೇಲ್ ಆಗಿ ಅಕ್ಷರಕ್ಕಕ್ಷರ ಬರ್ಕೊಂಡಿಲ್ಲ ನಾನು. ನನಗೆ ಹೆಂಗೆ ಬೇಕೋ ಅಷ್ಟನ್ನೇ ನಾನು ಬರ್ಕೊಂಡಿರೋದು. ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಬರ್ದೀನಿ ಅಂಥೇಳಿ, ನೀವು ನೋಡ್ಬೋದು. ಇಲ್ಲಾಂದ್ರೆ ಮಧ್ಯದಲ್ಲಿನೇ ತೋರಿಸ್ಬಿಡ್ತೀನಿ.
ಇವತ್ತು ಹೊಸ ವರ್ಷ ಪ್ರಾರಂಭ ಆಗೈತಿ. ಅಂದ್ರೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಾನು ಮಾಡಿರುವಂತಹ ಅಭ್ಯಾಸದ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇವತ್ತೆಲ್ಲಿ ಗ್ಯಾಪ್ ಆಗ್ತದಂತ ಮಾಡಿದೆ, ಬಟ್ ಶುಭಾರಂಭ ಹೊಸ ವರ್ಷದ ದಿವಸನೂ ಕೂಡ ನಾನು ನನ್ನ ಅಭ್ಯಾಸದ ರೊಟೀನನ್ನು ಕಂಟಿನ್ಯೂ ಆಗಿ ಇಟ್ಕೊಂಡಿನಿ. ಬೆಳಗಿನ ಕೆಲಸದೊಂದಿಗೆ ವಿಡಿಯೋಸ್ಗಳನ್ನು ನೋಡ್ಕೋತಾನೆ ಕೆಲಸ ಮಾಡ್ತಿರ್ತೀನಿ ಮತ್ತು ಮಧ್ಯಾಹ್ನದ ಟೈಮಲ್ಲಿ ಕಂಪ್ಯೂಟ್ರ್ ಓದ್ತೀನಿ. ಸಾಯಂಕಾಲದ ಟೈಮಲ್ಲಿ ಆರಿಂದ ಅಥವಾ ಆರೂವರೆಯಿಂದ, ಹೆಚ್ಚಾನೆಚ್ಚು ಆರೂವರೆಗೆ ಕುಂತಿರ್ತೀನಿ. ಆರೂವರೆಯಿಂದ ಎಂಟೂವರೆ ಒಂಬತ್ತು ಗಂಟೆ ತನಕ ಸಾಯಂಕಾಲದ ಶೆಡ್ಯೂಲ್ ನಂದು ಅಭ್ಯಾಸದ್ದು. ಅದಾದಮೇಲೆ ಒಂದು ಅರ್ಧ ತಾಸು ಊಟಕ್ಕಾಗಿರ್ಬೋದು ಅಥವಾ ಏನಾರ ಸ್ವಲ್ಪ ತಿಂದು ಮತ್ತು ಅಭ್ಯಾಸಕ್ಕೆ ಕೂಡ್ತೀನಿ. ಬಟ್ ಇವತ್ತು ಮಧ್ಯಾಹ್ನದ ಕೆಲಸ ಆದಮೇಲೆ ಸಾಯಂಕಾಲ ಮನೆ ಕೆಲಸ ಬೇರೆಯೇ ಇತ್ತು. ಕಾಯಿಪಲ್ಯ ಭಾಳಷ್ಟು ತೊಗೊಂಡು ಬಂದಿ ಬಂದಿದ್ದರು. ಹೀಗಾಗಿ ನಮ್ಮ ಕಡೆ ಎಲ್ಲ ಗುಲ್ಬರ್ಗಾದ ಸೈಡ್ ನಿಮಗೆಲ್ಲ ಗೊತ್ತಿರಬೇಕು, ಬಜ್ಜಿ ಪಲ್ಯ ಅದೆಲ್ಲ ಮಾಡ್ತೀವಿ ಅಂಥೇಳಿ. ಈ ಏನು ಎಳ್ಳಮಸಿ ಹಿಡಿದು ಸಂಕ್ರಮಣ ತನಕ ಈ ಬಜ್ಜಿ ಪಲ್ಯ ಅದು ಯಾವಾಗಲೂ ಸ್ಟಾರ್ಟೇ ಇರ್ತೈತೆ ನಮ್ಮಲ್ಲೆಲ್ಲ. ಮಾ ಮ್ಯಾಲಿನ ಮೇಲೆ ಮಾಡ್ತಾನೆ ಇರ್ತೀವಿ. ಸ್ವಲ್ಪ ಕಾಯಿಪಲ್ಯ ಸೋಸಬೇಕಾಗಿತ್ತು, ಅದನ್ನೆಲ್ಲ ಸೋಸಿ ಒಂದೆರಡು ತಾಸು ಅಲ್ಲೇ ಹೋಯಿತು. ಹೀಗಾಗಿ ನಾನು ಸ್ವಲ್ಪ ಇವತ್ತು ಲೇಟಾಗಿ ಕುಂತೆ. ಎಂಟೂವರೆಯಿಂದ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ನಾನು ತಗೊಂಡಿರುವಂತಹ ವಿಷಯ ಸೈಕಾಲಜಿ. ಸ್ವಲ್ಪ ಮನೆ ಕೆಲಸನೂ ಮಾಡ್ಕೋಬೇಕಲ್ಲ, ಮಾಡ್ಕೊಂಡಾದ್ಮೇಲೆ ಒಂದೊಂದು ಸರ್ತಿ ಈ ರೀತಿಯಾಗಿ ಮನೆ ಕೆಲಸದೊಂದಿಗೆ ಎಕ್ಸ್ಟ್ರಾ ಕೆಲಸನೂ ಕೂಡ ಏನಾರ ಇರ್ತವೆ. ಡೈಲಿ ಇರಲ್ಲ ಕಾಯಿಪಲ್ಯ ಸೋಸೋದು. ಬಟ್ ನಾ ಅದೇ ನಂದು ಥಿಯರಿ ಏನಂದ್ರೆ, ಅಭ್ಯಾಸದ ರೊಟೀನನ್ನು ನಾವು ಯಾವ ರೀತಿ ಇಟ್ಕೋಬೇಕು ಅಂತಂದ್ರೆ, ಏನು ಕೆಲಸ ಜಾಸ್ತಿ ಇರಲಾರ್ದಾಗೆ ಹೆಚ್ಚು ಟೈಮನ್ನು ನಾವು ಅಭ್ಯಾಸಕ್ಕೆ ಕೊಟ್ಬಿಡಬೇಕು. ಏನಾರ ಕೆಲಸ ಇದ್ದಾಗ ಅಲ್ಲಿ ಸ್ವಲ್ಪ ನಾವು ಕೆಲಸಕ್ಕಾಗಿ ನಮ್ಮ ಟೈಮನ್ನು ಕೊಡಬೇಕಾಕೈತಿ. ಡೈಲಿ ಅಭ್ಯಾಸ ರೊಟೀನ್ಗಿಂತಲೂ ನಮ್ಮ ಹತ್ರ ಹೆಚ್ಚಿಗೆ ಟೈಮ್ ಐತಪ್ಪ ಇವತ್ತು ಅಂತಂದ್ರೆ ಅದನ್ನು ಕೂಡ ಯೂಸ್ಫುಲ್ ಮಾಡಿಕೊಂಡು ಅಭ್ಯಾಸವನ್ನು ಮುಗಿಸ್ಕೊಂಡ್ಬಿಡ್ಬೇಕು. ಈ ಈ ರೀತಿ ಎಕ್ಸ್ಟ್ರಾ ಕೆಲಸ ಇದ್ದಾಗ ಸ್ವಲ್ಪ ಅಭ್ಯಾಸ ಕಡಿಮೆ ಆದ್ರೂ ಕೂಡ ಕಂಟ್ರೋಲ್ ಇರ್ತೈತಿ ಅಭ್ಯಾಸದ ರೊಟೀನ್. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ರೀತಿಯಾಗಿ ಸಾಯಂಕಾಲದ ಟೈಮಲ್ಲಿ ಸ್ವಲ್ಪ ಲೇಟಾಗಿ ಕುಂತು ನನ್ನ ಸೈಕಾಲಜಿ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಜೊತೆಗೆ ನೀವು ನೋಡ್ತಾ ಇರ್ಬೋದು, ನನ್ನ ಹತ್ರ ವಾಮದೇವಪ್ಪ ಅವ್ರದ್ದೇ ಕ್ವಶನ್ ಬ್ಯಾಂಕ್ ಐತಿ, ಅದನ್ನು ಕೂಡ ಸ್ಟಡಿ ಮಾಡ್ತಿರ್ತೀನಿ. ಮತ್ತು ಬುಕ್ಸ್ಗಳ ಬಗ್ಗೆ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ನನ್ನ ಹತ್ರ ಇರುವಂತಹ ಬುಕ್ಸ್ಗಳ ಬಗ್ಗೆ. ಡಿ ಎಸ್ ಸಿ ಆರ್ ಟಿದು ಕೆಲವೊಂದಿಷ್ಟು ಸೈನ್ಸ್ ಬುಕ್ಸ್ಗಳದಾವೆ, ಸಿಕ್ಸ್ತ್ ಹಿಡಿದು ಟೆಂತ್ ತನಕ. ಅದು ಬಿಟ್ಟರೆ ನಾನು ಪರ್ಚೇಸ್ ಮಾಡಿರುವಂಥದ್ದು ವಾಮದೇವಪ್ಪವ್ರದ್ದು ಪುಸ್ತಕ ಮತ್ತು ಅದ್ರ ಜೊತೆಗೆ ಕ್ವಶನ್ ಬ್ಯಾಂಕ್, ಅದು ಕೂಡ ವಾಮದೇವಪ್ಪವ್ರದ್ದೇ. ಜೊತೆಗೆ ಒಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿರುವಂತಹ ಕ್ವಶನ್ ಕಂಪ್ಯೂಟ್ರ್ ಬುಕ್ ಐತಿ. ಇನ್ನೊಂದು ಕಂಪ್ಯೂಟರ್ ಸಾಕ್ಷರತೆ ಅಂತ ಹೇಳಿ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡಿನಿ, ಅದನ್ನು ಕೂಡ ನಿಮ್ಗೆ ತೋರಿಸೀನಿ. ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಂಗೆ ಎನ್ ಸಿ ಆರ್ ಟಿ ಬುಕ್ಗೆ ಬುಕ್ನಲ್ಲಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಒಂದೇ ಪುಸ್ತಕದಲ್ಲಿ ಇರುವಂತಹ ಪುಸ್ತಕ ಅದು ಡೈಸ್ ಅವ್ರದ್ದು ಅವ್ರದ್ದೈತಿ. ಬಹಳಷ್ಟು ಜನ ಡೈಸ್ ಸಿರೀಸ್ ಅವ್ರದ್ದು ಬಹಳಷ್ಟು ಜನ ಕೂಡ ಕಮೆಂಟ್ ಮಾಡಿದ್ರಿ ಅದು ಎಲ್ಲಿ ಸಿಗ್ತಾವಂಥೇಳಿ. ನಾನು ಪರ್ಚೇಸ್ ಮಾಡಿದ್ದು ಅದನ್ನು ಲೋಕಲ್ ಮಾರ್ಕೆಟ್ನಾಗ ಸ್ವಪ್ನ ಬುಕ್ ಸ್ಟಾಲಲ್ಲಿ ಒಂದು ತೊಗೊಂಡಿನಿ. ಇನ್ನೊಂದು ಬುಕ್ಕನ್ನು ಒಂದು ಕಂಪ್ಯೂಟರ್ ಬುಕ್ಕ ಸ್ವಪ್ನ ಬುಕ್ ಸ್ಟಾಲಲ್ಲಿ, ಇನ್ನೊಂದು ಇದು ಎನ್ ಸಿ ಆರ್ ಟಿ ವಿಜ್ಞಾನ ಬುಕ್ಕನ್ನು ನಾನು ಸಿದ್ಧಲಿಂಗೇಶ್ವರ ಪುಸ್ತಕ ಭಂಡಾರದಲ್ಲಿ ತೊಗೊಂಡಿನಿ. ಮತ್ತು ಬಹಳಷ್ಟು ಜನ ಕೇಳಾಕ್ತಿದ್ರಲ್ಲ, ಅದಕ್ಕೆ ಮತ್ತೊಮ್ಮೆ ಹೇಳಬೇಕಾಯಿತು. ಇನ್ನೂ ಡೀಟೇಲ್ ಆಗಿ ಬೇಕಂತಂದ್ರೆ ಆಲ್ರೆಡಿ ನಾನು ಒಂದು ವಿಡಿಯೋವನ್ನು ಮಾಡೀನಿ, ಅದು ಮೇಲ್ಗಡೆ ಐಕಾರ್ಡ್ನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಡೀಟೇಲ್ ವಿಡಿಯೋವನ್ನು ನೀವು ನೋಡ್ಬೋದು. ನೀವು ಕೂಡ ಇದೇ ರೀತಿಯಾಗಿ ನಿಮ್ಮ ಅಭ್ಯಾಸದ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿರಿ, ಕಂಟಿನ್ಯೂ ಆಗಿ ಇಟ್ಕೊಂಡಿರಿ ಅಂಥೇಳಿ ಭಾವಿಸ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ನನ್ನ ವಿಡಿಯೋಸ್ಗಳನ್ನು ನೋಡಿ ಮೋಟಿವೇಟ್ ಆಗಿ ನೀವು ಕೂಡ ಅಭ್ಯಾಸ ಮಾಡಾಕತ್ತೀರಿ, ಅದು ಕಂಟಿನ್ಯೂ ಆಗಿರಲಿ. P S T R ಬಗ್ಗೆ ಸಿಲೆ ಪಿ ಎಸ್ ಟಿ ಆರ್ನ ಸಿಲೆಬಸ್ ಬಗ್ಗೆಯೂ ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ. ಬಟ್ ನನ್ನ ಹತ್ರನೂ ಇಲ್ಲ, ಎಲ್ಲ ವಿಷಯಗಳು ಗೊತ್ತಿರುವಂಥದ್ದೇ. ಸೈಕಾಲಜಿ ನಾವು ಇಷ್ಟು ಓದ್ಕೋಬೇಕು, ಸೈನ್ಸನ್ನು ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಕಂಪ್ಲೀಟ್ ಮಾಡ್ಕೋಬೇಕು, ಅಟ್ಲೀಸ್ಟ್ ನಾವು ಏಯ್ತ್ವರೆಗುನಾದರೂ ಕಂಪ್ಲೀಟ್ ಮಾಡ್ಕೋಬೇಕು ಸೈನ್ಸ್. ಫೋರ್ತ್ ಹಿಡಿದು ಸ್ಟಾರ್ಟ್ ಮಾಡಿದರೆ ಇನ್ನೂ ಒಳ್ಳೆಯದು. ಸೈಕಾಲಜಿ ಸ್ಟಡಿ ಆದಮೇಲೆ ಒಂದು ಹದಿನೈದು ನಿಮಿಷ ಗ್ಯಾಪ್ ತೊಗೊಂಡಿದ್ದೆ. ಅದಾದಮೇಲೆ ನಾನು ಈಗ ತೊಗೊಂಡಿರುವಂತಹ ವಿಷಯ ಸೈನ್ಸ್ ಸ್ವಲ್ಪ ಕರೆಕ್ಟಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಜಸ್ಟ್ ಬುಕ್ ಅಷ್ಟೇ ಬಂದೈತಿ. ಪರವಾಗಿಲ್ಲ, ಅಭ್ಯಾಸ ಮಾಡೋದು, ಈ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾವ ರೀತಿಯಾಗಿ ನಾನು ಅಭ್ಯಾಸ ಮಾಡಾಕ್ತೀನಿ ಅನ್ನೋದು ಮುಖ್ಯ, ನಾನು ತೋರಿಸ್ಕೊಳ್ಳೋದು ಮುಖ್ಯ ಅಲ್ಲಲ್ಲ ಅಂತಂದು ಇರಲಿ ಅಂತಂದು ಹಾಗೆ ಎಡಿಟ್ ಮಾಡೀನಿ. ಬರೀ ನಂದು ಪುಸ್ತಕ ಅಷ್ಟೇ ಬರಾಕ್ತೈತಿ, ನೋಟ್ಸ್ ಮಾಡ್ಕೊಳ್ಳೋದು ಬಂದಿಲ್ಲ. ಭಾಳಷ್ಟು ಜನ ಶೇರ್ ಮಾಡಂತ ಕೇಳಿರಿ, ಇನ್ನೂ ನನಗೆ ಶೇರ್ ಮಾಡೋಕ್ಕಾಗಲಾಗೈತಿ. ಇವತ್ತು ಈ ವಿಡಿಯೋ ನಿಮ್ಗೆ ಅಪ್ಲೋಡ್ ಆದಮೇಲೆ ಮೂರನೇ ಪಾಠದ ಕ್ವಶನ್ ಆನ್ಸರ್ ಸಾರಿ ಮೂರನೇ ಪಾಠದ ಪಾಯಿಂಟ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಈ ವಿಡಿಯೋ ಎಂಡಲ್ಲಿ ನಾನು ಯಾವ ರೀತಿಯಾಗಿ ಕಂಪ್ಯೂಟ್ರನ್ನ ನೋಟ್ಸ್ ಕಂಪ್ಯೂಟರ್ ನೋಟ್ಸನ್ನು ಮಾಡ್ಕೊಂಡಿನಿ ಅಂಥೇಳಿ ಶೇರ್ ಮಾಡ್ತೀನಿ. ಅದನ್ನು ನೋಡಾದ್ಮೇಲೂ ಕೂಡ ನಿಮ್ಗೆ ಇನ್ನೂ ಬೇಕು ಅದರದ್ದು ಪಿ ಡಿ ಎಫ್ ಅಂತಂದ್ರೆ ಶೇರ್ ಮಾಡ್ತೀನಿ. ನೀವು ಎಮ್ ಜಿ ಅಕಾಡೆಮಿಯಲ್ಲಿ ವಿಡಿಯೋಸ್ಗಳನ್ನು ಕೇಳ್ಕೊತಾ ಅಥವಾ ಯಾವುದಾದ್ರೂ ಬುಕ್ಕನ್ನು ಮುಂದಿಟ್ಕೊಂಡು ಅವ್ರ ವಿಡಿಯೋಸ್ಗಳನ್ನು ಕೇಳ್ಕೊತಾ ಹೋದ್ರಿ ಅಂತಂದ್ರೆ ಎಕ್ಸ್ಟ್ರಾ ನೀವು ನೋಟ್ಸ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಆರಾಮಾಗಿ ನೀವು ಅಭ್ಯಾಸ ಮಾಡ್ಬೋದು ಅದ್ರ ಬಗ್ಗೆ. ಬಟ್ ನನ್ನ ಹತ್ರ ಮೊದಲು ಬುಕ್ ಇರಲಿಲ್ಲ, ಅದಕ್ಕೆ ನೋಟ್ಸ್ ಮಾಡ್ಕೋತಾ ಹೊಂಟೀನಿ. ಅರ್ಧ ಆಗಿತ್ತು, ಇನ್ನೂ ಅರ್ಧ ಮಾಡಿದ್ರಾಯಿತು. ಅಂದ್ರೆ ನನಗೆ ಸ್ವಲ್ಪ ಬರೆಯೋದ್ರಿಂದ ಹೆಚ್ಚು ಮನನ ಆಗ್ತದಂಥೇಳಿ ನಾನು ಸ್ವಲ್ಪ ರೈಟಿಂಗಿಗೆ ಹೆಚ್ಚು ಮಹತ್ವ ಕೊಡ್ತೀನಿ ಅಷ್ಟೆ. ಕೆಲವೊಬ್ಬರಿಗೆ ಕೇಳೋದ್ರಿಂದ ಅಷ್ಟೇ, ಕೆಲವೊಬ್ಬರಿಗೆ ಓದೋದ್ರಿಂದ ಹೆಚ್ಚು ಮನನ ಆಗ್ತದೆ. ಅದು ನಿಮ್ಮ ನಿಮ್ಮ ವೈಯಕ್ತಿಕ ವಿಷಯ, ಅದು ಯಾವ ರೀತಿಯಾಗಿ ನೀವು ಅಭ್ಯಾಸ ಮಾಡ್ಕೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಮತ್ತು ಒಬ್ರು ಯಾರೋ ಕಮೆಂಟ್ ಮಾಡಿದರು, ದಿನಕ್ಕೆ ನಾಲ್ಕು ವಿಷಯಗಳನ್ನು ಓದಿದ್ರೆ ಪೋರ್ಷನ್ ಮುಗಿಸ್ಬೋದಾ ಅಥವಾ ಒಂದೇ ವಿಷಯವನ್ನು ಒಮ್ಮೆಲೆ ಓದಿ ಅಂದ್ರೆ ಒಂದು ವಾರಗಟ್ಟಲೆ ಅದು ಮುಗಿಯೋವರೆಗೂ, ಆ ವಿಷಯ ಮುಗಿಯೋವರೆಗೂ, ಈ ಕಂಪ್ಯೂಟ್ರ್ ನಾನು ಹಿಡ್ಕೊಂಡಿನಿ ಅಂತಂದ್ರೆ ಅದು ಫುಲ್ ಪೋರ್ಷನ್ ಮುಗಿಯೋವರೆಗೂ ಅದು ಓದಿದ್ರೆ ಪೋರ್ಷನ್ ಮುಗೀತದ ಅಂಥೇಳಿ, ಇಷ್ಟು ನಾವು ಸಿಲೆಬಸ್ ಕಂಪ್ಲೀಟ್ ಮಾಡ್ಬೋದಾ ಅಂಥೇಳಿ ಅವರ ಪ್ರಶ್ನೆ. ಅದು ಅವರವರ ವೈಯಕ್ತಿಕವಾಗಿ ಡಿಪೆಂಡ್ ಆಗ್ತೈತಿ. ನನಗೆ ಒಮ್ಮೆಲೆ ಇಷ್ಟು ಪಾಠಗಳನ್ನು ಒಮ್ಮೆ ಓದ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಇವತ್ತು ಒಂದು ಪಾಠ ಇದು, ಒಂದು ಪಾಠ ಸೈಕಾಲಜಿ, ಒಂದು ಪಾಠ ಕಂಪ್ಯೂಟರ್, ಒಂದು ಪಾಠ ಸೈನ್ಸ್, ಈ ರೀತಿಯಾಗಿ ನಾನು ಒಂದು ಪಾಠ ಇರಲಿಲ್ಲ ಅಂದ್ರೂ ಕೂಡ ಇಷ್ಟು ಇವತ್ತು ಕಂಪ್ಲೀಟ್ ಆಯಿತು. ಬೇಸ್ರ ಬಂತ ಅದನ್ನು ಬಿಡೋದು. ಬಟ್ ಕಂಪ್ಯೂಟರ್ ವಿಡಿಯೋಸ್ಗಳನ್ನು ಒಂದು ಫುಲ್ ಮುಗಿಸ್ಕೋತೀನಿ. ವಿಡಿಯೋ ನೋಡಾಕ್ತಿದ್ರಿ ಅಂತಂದ್ರೆ ಒಂದು ಫುಲ್ ಮುಗಿಸ್ಕೋಬೇಕು. ಮತ್ತು ನೀವು ಪುಸ್ತಕ ಓದ್ ಓದಾಕ್ತಿದ್ರಿ ಅಂತಂದ್ರೆ ಅದು ಎಷ್ಟು ನಿಮ್ಗೆ ಎಲ್ಲಿಗೆ ತನಕ ಬೇಜಾರಾಗ್ತದೋ ಅಲ್ಲಿ ತನಕ ಓದ್ಬೋದು. ಬಟ್ ಅದು ವಾರಕ್ಕೆ ಇಷ್ಟು ಸಬ್ಜೆಕ್ಟ್ಸ್ಗಳಂತ ನಾವು ಇಲ್ಲಿ ಡಿವೈಡ್ ಮಾಡ್ಕೋಬೇಕಾಕತಿ. ಇಲ್ಲ ನೀವು ಪೂರ್ತಿ ಬುಕ್ಕ ಓದ್ತೀನಂದ್ರೂ ಒಂದು ವಾರಕ್ಕೆ ಒಂದೊಂದು ಬುಕ್ಕ ಅಂದ್ರೂ ಕೂಡ ನಿಮಗೆ ಬೇಜಾರಿಲ್ಲ ಅಂತಂದ್ರೆ ಆ ರೀತಿಯೂ ಮಾಡ್ಬೋದು. ಇದು ಒಂದು ಬೆಸ್ಟ್ ಕ್ವಶನ್ ಅಂತ ಅಂದ್ಕೊಂಡು ಇದಕ್ಕೆ ನಾನು ರಿಪ್ಲೈ ಮಾಡೀನಿ. ಇದು ಎಷ್ಟು ಜನಕ್ಕೆ ತಲುಪ್ತದೋ ಗೊತ್ತಿಲ್ಲ, ಪ್ರಶ್ನೆ ಮಾಡಿದವ್ರಿಗೆ ತಲುಪ್ತದೋ ಇಲ್ಲ ಗೊತ್ತಿಲ್ಲ. ಇಲ್ಲಾಂದರೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕಮೆಂಟ್ಸ್ಗಳದಾವು, ಅದ್ರ ಬಗ್ಗೆ ನಾನು ಶೇರ್ ಮಾಡ್ಕೋತೀನಿ. ಇದಾದಮೇಲೆ ಸ್ವಲ್ಪ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಲೇಟ್ ನೈಟಲ್ಲಿ ನಾನು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ಕೊಳಕ್ತಿದ್ದೆ. ಲೇಟ್ ನೈಟ್ ಅಂದರೆ ಹನ್ನೆರಡು ಹನ್ನೆರಡು ಹದಿನೈದರ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮ ಮನೆಯವ್ರು ಬರೋದು ಲೇಟ, ಅವರಿಗೆಲ್ಲ ಊಟಕ್ಕೆ ಕೊಟ್ಟು ಸ್ವಲ್ಪ ಎಲ್ಲ ಹತ್ತಿಟ್ಟು ಮ್ಯಾಲೆ ಬರೋದ್ರೊಳಗೆ ಹದ್ನ ಹನ್ನೆರಡು ಹದಿನೈದು ಆಗಿರ್ತೈತಿ. ಅದಾದಮೇಲೆ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅಭ್ಯಾಸಕ್ಕೆ ಕುಂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಂಡು ಅಭ್ಯಾಸ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಒಂದೂವರೆ ಅಥವಾ ಎರಡು ಗಂಟೆವರೆಗೂ ಮಾಡ್ತೀನಿ. ಈಗ ಹನ್ನೆರಡು ಹದಿನೈದು, ಹನ್ನೆರಡೂವರೆ, ಹನ್ನೆರಡು ಹದಿನೈದಕ್ಕೆ ಕುಂತ್ನಿ ಅಂತಂದ್ರೆ ಒಂದೂವರೆ ತನಕ ಅಥವಾ ಎರಡು ಗಂಟೆ ತನಕ ಕೂಡ ನನ್ನ ಅಭ್ಯಾಸ ಕಂಟಿನ್ಯೂ ಆಗಿ ಇರ್ತೈತಿ. ಈ ರೀತಿಯಾಗಿ ನನ್ನ ಅಭ್ಯಾಸದ ರೊಟೀನನ್ನು ನಾನು ಇಟ್ಕೊಂಡೀನಿ. ಸ್ವಲ್ಪ ಲೇಟ್ ನೈಟಲ್ಲೇ ಮಾಡೋದು ಜಾಸ್ತಿ, ಯಾಕಂದ್ರೆ ರಾತ್ರಿ ಮನ್ಕೊಳ್ಳೋದೇ ಲೇಟ, ಅದರಿಂದ ನನಗೆ ನಿಶಿಗ್ನಾಗ ಏಳೋಕ್ಕಾಗಲ್ಲ. ಅದಕ್ಕೆ ರಾತ್ರಿನೇ ಅಭ್ಯಾಸ ಮುಗಿಸ್ಬಿಟ್ರಾಯ್ತು, ಫ್ರೆಶ್ ಇದ್ನಿ ಅಂತಂದ್ರೆ ರಾತ್ರಿನೇ ಮುಗಿಸ್ಕೊಂಬಿಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಈ Vlog ಎಲ್ಲ ಶೇರ್ ಮಾಡ್ಕೊಂಡಿನಿ. ಲಾಸ್ಟಲ್ಲಿ ಕಂಪ್ಯೂಟರ್ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ, ಕಂಟಿನ್ಯೂ ಆಗಿ ನೋಡ್ಬೋದು. ಇದು ನಂದು ಕಂಪ್ಯೂಟರ್ ನೋಟ್ಸ್ ಇದು. ನಾನು ನಿಮಗೆಲ್ಲರಿಗೂ ಮೊದಲೇ ಬುಕ್ಕವನ್ನು ಶೇರ್ ಮಾಡ್ಕೊಂಡಿನಿ, ಯಾವ ಪುಸ್ತಕವನ್ನು ಓದ್ಲಾಕ್ತೀನಿ ಅಂತ ಹೇಳಿ.
ಇದು ನನ್ನ ಹತ್ರ ಇರುವಂತಹ ಕಂಪ್ಯೂಟರ್ ಸಾಕ್ಷರತೆ ಪುಸ್ತಕ. ಈಗೇನು ಎಮ್ ಜಿ ಅಕಾಡೆಮಿಯಲ್ಲಿ ಸುನೀಲ್ ಚೌಹಾಣ್ ಸರ್ ಅದಾರಲ್ಲ, ಅವ್ರು ಹೇಳುವಂತಹ ಟಾಪಿಕ್ಸ್ಗಳು ಇದರಲ್ಲಿ ಎಲ್ಲನೂ ಅದಾವು. ಅದೇ ರೀತಿಯಾಗಿಯೇ ಈ ಬುಕ್ನಲ್ಲಿ ಅದಾವ, ವಿಷಯ ಕೂಡ ಅದೇ ರೀತಿಯೇ ಐತಿ. ನನಗೆ ಇದು ಹೆಚ್ಚು ಒಳ್ಳೆಯದಂತ ಅನ್ನಿಸ್ತು. ಇದು ನನ್ನ ನಂದು ಅಲ್ಲ ಪುಸ್ತಕ, ನಿಮಗೆ ಹೆಸರು ಕೂಡ ತೋರಿಸ್ಬಿಡ್ತೀನಿ. ನಂದಲ್ಲ ಇದು, ಬೇರೆಯವ್ರದ್ದೈತಿ, ಬೇರೆಯವ್ರ ಹತ್ರ ಇಸ್ಕೊಂಡಿನಿ ರಮಾ ಅಂಥೇಳಿ. ರಮಾ ಅಂದ್ರೆ ಹೇಮಾ ಅವ್ರ ಅಕ್ಕ ರಮಾ ಅವ್ರದ್ದು ಇಸ್ಕೊಂಡಿನಿ ನಾನು. ಹೇಮಾ ಅಂಥೇಳಿ ನಮ್ಮ ಬಾಜು ಮನೆ ಹುಡುಗಿ ಐತಿ, ಅವ್ರ ಹತ್ರ ಇಸ್ಕೊಂಡಿನಿ. ಈ ರೀತಿಯಾಗಿ ಎಲ್ಲನೂ ಸರ್ ಏನು ಹೇಳಾಕ್ತಾರಲ್ಲ, ಇನ್ಪುಟ್ ಡಿವೈಸ್, ಔಟ್ಪುಟ್ ಡಿವೈಸ್ ಎಲ್ಲದರಲ್ಲೂ ಸೇಮ್ ಇರ್ತಾವೆ. ಬಟ್ ಅವ್ರು ಯಾವ ರೀತಿಯಾಗಿ ಹೇಳಾಕ್ತಾರಲ್ಲ ಅದೇ ರೀತಿಯಾಗಿ ಇದ್ರೊಳಗೂ ಕೂಡ ಐತಿ. ನಾನು ಯಾವ ರೀತಿ ವಿಡಿಯೋಗಳನ್ನು ನೋಡಿ ನೋಟ್ಸ್ ಮಾಡ್ಕೋತೀನಿ ಅಂಥೇಳಿ ತೋರಿಸ್ಬಿಡ್ತೀನಿ. ಇಲ್ಲಿ ಈ ಪ್ಲೇನ್ ಪೇಜಲ್ಲಿ ಫಸ್ಟಿಗೆ ಏನು ಬಂದದಲ್ಲ, ಇಲ್ಲಿ ಅವ್ರಿಗೆ ಅವ್ರು ಏನು ಟಾಪಿಕ್ಸ್ ಹೇಳ್ತಾರಲ್ಲ ಹಾಗೆ ಕಂಟಿನ್ಯೂ ಬರ್ಕೊಳಾಕ್ತೀನಿ. ಇದು ಇಂಟ್ರೊಡಕ್ಷನ್ ಟು ಕಂಪ್ಯೂಟ್ರ್ ಐತಿ ಫಸ್ಟ್. ಆಮೇಲೆ ಯಾವ್ಯಾವ ಪಾಠವನ್ನು ನಾನು ಓದ್ಕೋತಿರ್ತೀನಲ್ಲ ಇಲ್ಲಿ ಫಸ್ಟ್ ಬರ್ಕೋತೀನಿ. ಒಮ್ಮೆ ಏನು ಬರ್ಕೊಂಡಿಲ್ಲ. ನೆಕ್ಸ್ಟ್ ಇವತ್ತು ಇಂಟ್ರೊಡಕ್ಷನ್ ಆಯಿತು ಬರ್ಕೊಂಡೆ. ನಾಳೆ ಹಾರ್ಡ್ವೇರ್ ಹಾರ್ಡ್ವೇರ್ ಅಭ್ಯಾಸ ಮಾಡ್ತಿರ್ತೀನಲ್ಲ ಅವಾಗ ಅದನ್ನು ಬರ್ಕೋತೀನಿ. ಅಂದರೆ ಯಾವಾಗ ಯಾವಾಗ ಯಾವ ಡೇ ಬರೀತಿರ್ತೀನಿ ನೋಟ್ಸ್ ಮಾಡ್ಕೋತಿರ್ತೀನಲ್ಲ ಕಂಟಿನ್ಯೂ ಫುಲ್ ಇನ್ನೂ ಸಿಲೆಬಸ್ ಬರ್ಕೊಂಡಿಲ್ಲ. ಇಲ್ಲಿ ಯಾವ್ದ್ಯಾವ್ದು ಓದ್ತಿರ್ತೀನಿ ಹಂಗೆ ಬರ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಏನು ಮಾಡೀನಿ, ಎಮ್ ಜಿ ಅಕಾಡೆಮಿ ಪ್ಲೇಲಿಸ್ಟ್ ಫಸ್ಟ್ನೇದು ಅಂತ, ಪ್ಲೇಲಿಸ್ಟ್ ಒಳಗಿಂದು ಫಸ್ಟ್ನೇ ವಿಡಿಯೋ ಅಂತ ಅರ್ಥ. ಅಂದ್ರೆ ನಮ್ಗೆ ಇದನ್ನು ನೋಟ್ಸ್ ಮಾಡ್ಕೊಂಡಾದ್ಮೇಲೆನೂ ನಾವು ಬರ್ಕೊಂಡಿರುವಂತಹ ನೋಟ್ಸಲ್ಲಿ ಏನಾದರೂ ಡೌಟ್ ಇತ್ತು ಅಥವಾ ನನಗೆ ತಿಳಿಲಿಲ್ಲ, ಎಲ್ಲರ ಓದು ಓದುವ ಹೊತ್ನಾಗ ಇದನ್ನು ರಿವಿಷನ್ ಮಾಡ್ಕೋಬೇಕಾದ್ರೆ ನನಗೆ ತಿಳಿಲಿಲ್ಲ ಅಂದಾಗ ಏನು ಮಾಡ್ತೀನಿ ನಾನು, ಅಂದ್ರೆ ಯಾವ ವಿಡಿಯೋ ನೋಡಿ ನಾನು ನೋಟ್ಸ್ ಮಾಡ್ಕೊಂಡಿದ್ದೆ ಅಂಥೇಳಿ ಗೊತ್ತಾಗಲಿ ಅಂಥೇಳಿ ಪ್ಲೇಲಿಸ್ಟ್ ಸಪ್ಳ ಬರ್ತೈತಿ. ಇಲ್ಲಿ ಕಾರ್ನರಲ್ಲಿ ನಾನು M G academy playlist one ಅಂತ ಬರ್ಕೊಂಡೆ. ಅಂದರೆ ಪ್ಲೇಲಿಸ್ಟ್ ಒಳಗಿರುವಂತಹ ನಂಬರ್ ಒನ್ ವಿಡಿಯೋ ಅಂತ ಅರ್ಥ. ಅಂದ್ರೆ ಈ ನೋಟ್ಸ್ ಮಾಡ್ಕೊಂಡಾಗ ರಿವಿಷನ್ ಮಾಡ್ಕೋಬೇಕಾದ್ರೆ ನನಗೇನಾದರೂ ತಿಳಿಲಿಲ್ಲ, ಯಾವುದೋ ಒಂದು ಪಾಯಿಂಟ್ ತಿಳಿಲಿಲ್ಲ ಅಂತಂದ್ರೆ ಆ ವಿಡಿಯೋ ನೋಡಿದರೆ ನನಗೆ ಮತ್ತೆ ರಿವಿಷನ್ ಆಗ್ತದೆ. ಯಾವ ಪಾಯಿಂಟ್ ತಿಳಿಲಿಲ್ಲ ಅಂದ್ರೆ ಅಲ್ಲಿ ನೋಡ್ಕೊಳ್ಬೋದು ಅಂತ ಹೇಳಿ. ಯಾಕಂದರೆ ಈಗ ನಾವು ಓದಬೇಕಾದ್ರೆ ಇದೆಲ್ಲಿ ಓದಿದ್ದೆ ಇದು ಮತ್ತೆ ಹುಡ್ಕ್ಯಾಡ್ಕೋಬೇಕಾದ್ರೆ ಅದನ್ನು ತೆಗಿಯೋದು ಭಾಳ ಕಷ್ಟ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಈ ರೀತಿ ನಾನು ಮಾಡೀನಿ, ಯಾವುದ್ರಲ್ಲೂ ಮಾಡಿಲ್ಲ, ಇದು ಇದು ಫಸ್ಟ್ ಟೈಮ್ ಇದು ಮಾಡಿದ್ದು. ಇಲ್ಲಿ ಎಮ್ ಜಿ ಅಕಾಡೆಮಿ ಅವ್ರದ್ದು ಪ್ಲೇಲಿಸ್ಟ್ ಒನ್ ಅಂದರೆ ಪ್ಲೇಲಿಸ್ಟ್ ಒಳಗೆ ಆ ಪ್ಲೇಲಿಸ್ಟಲ್ಲಿರುವಂತಹ ವಿಡಿಯೋ ಒನ್ ಇದು ಇಂಟ್ರೊಡಕ್ಷನ್ ಈ ರೀತಿಯಾಗಿ ಬರ್ಕೊಂಡು ನೋಡ್ತಾ ಇರ್ಬೋದು. ಸ್ವಲ್ಪ ಬೇರೆ ಬೇರೆ ಇಂಕ್ಗಳನ್ನು ಬರ್ಕೊಂಡು ಬಹಳಷ್ಟು ಇಂಪಾರ್ಟೆಂಟ್ ಅನ್ನಿಸ್ತು ಅಂತಂದ್ರೆ ನನಗೆ ಅದನ್ನು ಎದ್ದು ಕಾಣಲಿ ಅಂಥೇಳಿ ರೆಡ್ ಇಂಕ್ ಯೂಸ್ ಮಾಡ್ಕೊಂಡಿನಿ. ಭಾಳ ಭಾಳ ಇಂಪಾರ್ಟೆಂಟ್, ನಾನು ಓದದೆ ಹಾಗೆ ಜಂಪ್ ಮಾಡಬಾರ್ದು ಅಂತೇಳಿ ಬಾಕ್ಸ್ ಹಾಕ್ಕೊಂಡಿನಿ ಒಂದಿಷ್ಟು.
ಈ ರೀತಿ ಅಂದರೆ ನೆನಪು ಉಳಿಯಲ್ಲ ಅನ್ ಅನ್ನುವಂತಹ ವಿಷಯಗಳನ್ನು ಈ ರೀತಿ ಬಾಕ್ಸ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ಇದು ಇಂಟ್ರೊಡಕ್ಷನ್ ಆಯಿತು. ಇದು ಜನ್ರೇಷನ್, ಕಂಪ್ಯೂಟರ್ದು ಜನ್ರೇಷನ್ ಈ ರೀತಿಯಾಗಿ ಸರ್ ಬರ್ಸ್ಯಾರ, ಅದೇ ರೀತಿಯಾಗಿಯೇ ನಾನು ಬರ್ಕೊಂಡಿನಿ, ನೋಡ್ಬೋದು. ಇದು classification of computer, analog computer, digital computer, hybrid computer, ಆ ಕಂಪ್ಯೂಟರ್ನ ವಿಧಗಳು ಮತ್ತು ಹಾರ್ಡ್ವೇರ್ ಸಾಫ್ಟ್ವೇರ್ ಡಿವೈಸ್ಗಳು, ಟೈಪ್ಸ್ ಆಫ್ ಕಂಪ್ಯೂಟರ್, ಕೀಬೋರ್ಡ್ ಬಗ್ಗೆ ಮತ್ತು ಹಾರ್ಡ್ವೇರ್ ಡಿವೈಸಸ್ ಈ ರೀತಿಯಾಗಿ ನಾನು ಬರ್ಕೊಂಡಿನಿ. ನಿಮ್ಗೆ ಇದು ನೋಟ್ಸ್ ಇಷ್ಟ ಆಗಿದ್ರೆ ಶೇರ್ ಮಾಡ್ತೀನಿ, ನಿಮಗೆ ತಿಳಿತಿತ್ತು ಅಂತಂದ್ರೆ ಶೇರ್ ಮಾಡ್ತೀನಿ. ಇಲ್ಲ ಬೇಡ ನಾವು ನೋಟ್ ಮಾಡ್ಕೋತೀವಿ ಅಂತಂದ್ರೆ ಆದಷ್ಟು ನೀವು ನೋಟ್ಸ್ ಮಾಡ್ಕೊಳ್ಳೋದೇ ಒಳ್ಳೆಯದು. ವಿಡಿಯೋ ನೋಡ್ದಂಗೂ ಆಗ್ತೈತಿ. ಇದನ್ನೇ ಭಾಳ ಡೀಟೇಲಾಗಿ ಅವರು ವಿಡಿಯೋದಲ್ಲಿ ಭಾಳ ಡೀಟೇಲಾಗಿ ಅವ್ರು ಏನೂ ಬರ್ಸಿಲ್ಲ, ಶಾರ್ಟ್ಕಟ್ಟಾಗೇ ಬರ್ಸ್ಯಾರ. ಅದ್ರ ಮೇಲೇ ನಾವು ಅಭ್ಯಾಸ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.